ಆಲ್ಮೋಸ್ಟ್ ಒಂದು ಜೇನು ಪೆಟ್ಟಿಗೆ ಸೆಟ್ ಮಾಡಿದೀವಿ. ಇದರಲ್ಲಿ ಐದರಿಂದ ಆರು ಕೆಜಿ ಜೇನುತುಪ್ಪನೂ ಬಂದಿತ್ತು. ಆ ಜೇನುತುಪ್ಪ ನಾವು ತೆಗೆದು ಬಿಟ್ಟಿದೀವಿ. ಸೊ ಅದು ಜೇನುತುಪ್ಪ ಮಡಗಿರೋ ಉದ್ದೇಶ ಬಂದು ಅದು ಬರಗಾಲ ಬಂದಾಗ, ಅನ್ ಸೀಸನ್ ಬಂದಾಗ ಯೂಸ್ ಮಾಡ್ಕೊಳಕ್ ಮಾಡಿಕೊಂಡಿರುತ್ತೆ. ಸೊ ಇವಾಗ ನಾವು ತೆಗ್ದಿರೋದ್ರಿಂದ ಇದಕ್ಕೆ ಮಳೆಗಾಲ ಸ್ಟಾರ್ಟ್ ಆದಾಗ ಎಲ್ಲ ಹೂಗಳಂದ್ರೆ ಊಟನೂ ಪೋಲಾಗುತ್ತೆ, ಮತ್ತೆ ಹೂವು ಬಿಡುವಂತ ಪ್ರಮಾಣ ರೇಷಿಯೋ ತೊಂಬತ್ತೈದು ಪರ್ಸೆಂಟ್ ಕಮ್ಮಿ ಆಗುತ್ತೆ. ಅವಾಗ ಈ ಜಾಗದಲ್ಲಿ ಊಟ ಸಿಗ್ಲಿಲ್ಲ ಅಂದ್ರೆ ಇವು ಬಾಕ್ಸ್ ಬಿಟ್ಟು ಹೋಗುವಂತ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ನಾವು ಚೆಕ್ ಮಾಡಿ ಇದಕ್ಕೆ ಕೃತಕ ಆಹಾರ ಕೊಡ್ಬೇಕು. ಸೊ ಜಸ್ಟ್ ಇದು ಮಳೆಗಾಲದಲ್ಲಿ ಮಾಡ್ಬೇಕಾಗಿರುವಂತದ್ದು. ನೋಡಿ, ಇವಾಗ ಒಂದು ಫ್ರೇಮ್ ತಗೋತೀನಿ. ಈ ಫ್ರೇಮ್ ಎತ್ಬೇಕಾದ್ರೆ ಸ್ಲೋ ಎತ್ಬೇಕು. ನೋಡಿ, ಈ ಫ್ರೇಮ್ ಅಲ್ಲಿ ಈ ಮೇಲ್ಗಡೆ ಪೋರ್ಷನ್ ಅಲ್ಲಿ ಜೇನುತುಪ್ಪ ಸ್ಟೋರ್ ಮಾಡ್ಕೊಂಡಿರ್ತವೆ. ಸೊ ನೋಡಿ, ಎಲ್ಲ ಖಾಲಿ ಹೋಲಿದೆ. ಸೊ ಈ ತರ ಖಾಲಿ ಹೋಲಿದೆ ಅಂದ್ರೆ ಎಲ್ಲ ಜೇನುತುಪ್ಪನ ಖಾಲಿ ಮಾಡಿದೆ ಅಂತ ಅರ್ಥ. ಯಾಕೆ ಖಾಲಿ ಮಾಡಿದೆ ಅಂದ್ರೆ ಹೊರಗಡೆ ಅದಕ್ಕೆ ಆಹಾರ ಸಿಕ್ತಿಲ್ಲ. ಸೊ ಆ ಸಿಗದಿರೋ ಟೈಮ್ಗಳಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಇದಕ್ಕೆ ಆ ಬೋಲ್ ಇದೆಯಲ್ಲ, ಆ ತರ ಬೋಲ್ ಅಲ್ಲಿ ಒಂದು ಫೀಡಿಂಗ್ ಕೊಡ್ಬೇಕಾಗುತ್ತೆ. ನೀವು ನೋಡ್ತಾರೆ ಜ್ಯೂಸ್ ಅಂಗಡಿ ಹತ್ರ, ಟೀ ಅಂಗಡಿ ಹತ್ರ ಎಲ್ಲ ಹೋಗಿ ಕುಡಿತಾ ಇರುತ್ತೆ. ಸೊ ಆ ತರ ಇವುಗಳಿಗೆ ಶುಗರ್ ಫೀಡ್ ಒಂದು two hundred gram sugar, two hundred M L ನೀರ್ನ ಚೆನ್ನಾಗಿ ಲಿಕ್ವಿಡ್ ಮಾಡಿ ಆ ಬೋಲ್ಗೆ ಹಾಕೋದ್ರಿಂದ ಅವು ಕುಡಿದು ಇದೇ ಬಾಕ್ಸ್ ಅಲ್ಲಿ ಸರ್ವೈವ್ ಮಾಡ್ಕೊಳ್ಳುತ್ತೆ. ಅಂದ್ರೆ ಎರಡು ತಿಂಗಳು ಟೈಮ್ ಪಾಸ್ ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ ಅಗೇನ್ ಯಾವಾಗ ಚಿಗುರು ತಿರುಗಿ ಎಲೆ ಉಗುರು ಚಿಗುರು ಬಂದು ಹೂವು ಬಿಡುತ್ತೋ ಅಗೇನ್ ತಿರ್ಗಾ ಹನಿ ಸೀಸನ್ ಸ್ಟಾರ್ಟ್ ಆಗುತ್ತೆ. Thank you.